ಕೌಂತೇಯ ಚಿತ್ರದ ಆ, ಮುಹೂರ್ತ ಮತ್ತು ಪೂಜೆ ಕಾರ್ಯಕ್ರಮ ನಡೀತಾ ಇದೆ.
ವೈರ್ ಇಲ್ಲ ನನ್ನ ಹತ್ರ.
ಈ ಚಿತ್ರದಲ್ಲಿ ನಾನು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಆ, ಈ ಚಿತ್ರದ ಹೆಸರು ಕೌಂತೇಯ. ಈ ಚಿತ್ರ ಮುಂದಿನ ತಿಂಗಳಿಂದ ಆರಂಭಗೊಳ್ತಾ ಇದೆ, ಶೂಟಿಂಗ್ ಶುರುವಾಗ್ತಾ ಇದೆ. ಆ, ಚಿತ್ರಕ್ಕೆ ಶುಭವಾಗಲಿ. ಚಂದ್ರಹಾಸ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಸುರೇಶ್ ಕುಮಾರ್ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆಲ್ the very best, ಎಲ್ರಿಗೂ ಒಳ್ಳೆಯದಾಗಲಿ.
ಸರ್, ಈಗ
ಹಾಂ, ಪಾತ್ರದ ಬಗ್ಗೆ ಹೇಳಿ ಸರ್.
ಹ್ಞೂ ನನ್ನ ಪಾತ್ರ ಒಂದು ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ, ಆ, ಆ, ಕೇಂದ್ರ ಪಾತ್ರ, ಈ ಕಥೆಯ ಕೇಂದ್ರ ಪಾತ್ರ. ಇವತ್ತೇ ಎಲ್ಲ ಹೇಳ್ಬಿಟ್ರೆ ಕಥೆನೇ ಹೇಳ್ದಂಗಾಗುತ್ತೆ, ಹಾಗಾಗಿ ಇಷ್ಟು ಮಾತ್ರ ಹೇಳ್ತೀನಿ.
ಇಲ್ಲಿ ಮೇಜರ್ ಆಗಿ ಅಚ್ಯುತ್ ಕುಮಾರ್ ಇನ್ನಂತಿದೆ, ಹಾಂ ಹಾಂ ಇದ್ದಾರೆ ಅಂತ ಆ ಇನ್ನೊಂದು ವರ್ಡ್ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇವಾಗ ಅಂತ.
ಅಚ್ಯುತ್ ಕುಮಾರ್ ಏನಂದ್ರೆ ಅಚ್ಯುತ್ ಕುಮಾರ್ ಇದ್ದಾರೆ ಅಂತ.
ಅದು ಅದು ಒಪ್ಕೊಳ್ಳೋದಷ್ಟು ಈಸಿ ಅಲ್ಲ. ಅದರಲ್ಲೇನೋ ಬೇರೆ ಒಂದು ವಿಶೇಷ ಇರುತ್ತೆ ಅಂತ ನಮ್ಮ ಅನಿಸಿಕೆ.
ಇಲ್ಲ, ಮ- ಇದು ಒಬ್ಬ ರಿಟೈರ್ಮೆಂಟ್ಗೆ ಬಂದಿರುವಂಥ ಒಬ್ಬ ಇನ್ಸ್ಪೆಕ್ಟ್ರು, ಡಿಪಾರ್ಟ್ಮೆಂಟಲ್ಲಿ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಇನ್ಸ್ಪೆಕ್ಟ್ರು. ಅವನ ಕಡೆಯ ದಿನಗಳನ್ನು, ಅವನಿಗೆ ಎದುರಾಗುವ ಸವಾಲುಗಳನ್ನು ಅವನು ಹೆಂಗೆ ಎದುರಿಸ್ತಾನೆ ಅನ್ನೋದು ಈ ಚಿತ್ರದ ಒಂದು ಎಳೆ. ಆ, ಇದಕ್ಕಿಂತ ಹೆಚ್ಚಿಗೆ ಹೇಳಿದ್ರೆ ನಾನು ಇಡೀ ಕತೆ ರಿವೀಲ್ ಮಾಡಬೇಕಾಗತ್ತೆ. ಹಾಗಾಗಿ ಇಷ್ಟು ಮಾತ್ರ ಸಾಕು ಅಂತ ಅನ್ಕೋತೀನಿ.
ಆಯಿತು.
ಇನ್ಸ್ಪೆಕ್ಟರ್ ಪಾತ್ರ ಅಂದ್ರೆ ಸ್ವಲ್ಪ ಫಿಟ್ನೆಸ್ ಆ ಥರ ಏನಾದರೂ ಮಾಡ್ಕೊಂಡ್ರಾ ಈಗ?
ಇನ್ಸ್ಪೆಕ್ಟ್ರು ನಾನು ಫಿಟ್ಟ ಕಾಣಲ್ಲ.
ಹಾಂ, ಇಲ್ಲ ಸರ್.
ರಿಟೈರ್ಮೆಂಟ್ ತಂದು ವಯಸ್ಸಾಗಿಲ್ಲ.
ಅವನು ರಿಟೈರ್ಮೆಂಟಿಗೆ ಬಂದಿರುವ ಇನ್ಸ್ಪೆಕ್ಟರ್ ಥರ ಕಾಣ್ತಾನೆ ಅವನು.
ಅಲ್ಲ, ರಿಟೈರ್ಮೆಂಟಿಗೆ ಅದಕ್ಕಿಂತ ಜಾಸ್ತಿನೇ ಫಿಟ್ ಆಗಿದಾರಲ್ಲ ಅದಕ್ಕೆ.
ಇರ್ತಾರಲ್ಲ ಸುಮಾರು ಜನ ಡಿಪಾರ್ಟ್ಮೆಂಟಲ್ಲೆಲ್ಲ ಫಿಟ್ ಆಗಿರೋರು ಇದಾರಲ್ಲ, ಸೊ ನಾವು ಅವ್ರನ್ನ ನೋಡಿ ನಾವು ಹೀಗಿರ್ಬೇಕು ಅಂತ ಹಾಗೆ ಇದೀವಿ ಅಷ್ಟೇ.
ಈ ವ್ಯವಸ್ಥೆ ವಿರುದ್ಧ ಏನಾದರೂ ವ್ಯವಸ್ಥೆ ವ್ಯವಸ್ಥೆ ವಿರುದ್ಧ ಏನಾದರೂ ಹೋರಾಟ, ಆ ಥರದ್ದು ಏನಾದರೂ ಡಿಪಾರ್ಟ್ಮೆಂಟ್ ಆ ಥರದ್ದು ಏನಾದರೂ ಇರುತ್ತಾ?
ಯಾ
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಅದು ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಥರದ ಕತೆ ಅಲ್ಲ, ಒಂದು ಕೇಸಿನ ಸುತ್ತ ನಡೆಯುವಂಥ ಕತೆ.
ಯಾವ ಕಾಲಘಟ್ಟದ ಸ್ಟೋರಿ ಸರ್?
ಕಾಂಟೆಂಪ್ರರಿ ಫಿಲ್ಮ್, ಈಗಿನ ಕಾಲದ.
ಮೊದಲನೇದಾಗಿ ಎಷ್ಟು ಜನ ಆ, ಈ ಶುಭಾರಂಭಕ್ಕೆ ಬಂದಿರೋದಕ್ಕೆ thank you. ಹಾಗೆ ನಾವು ಆರ್ಟಿಸ್ಟ್ ಆದಮೇಲೆ ಒಂದು ಮುಹೂರ್ತದ ದಿನ ಮತ್ತು ರಿಲೀಸ್ ದಿನ, ಈ ಎರಡು ಒಂಥರ ತುಂಬ ಸ್ಪೆಷಲ್ ದಿನ. ಸೊ ಇವತ್ತೊಂಥರ ಹೊಸ ಆರಂಭ ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಚಂದ್ರಹಾಸ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ sir, and Suresh sir produce ಮಾಡ್ತಿದ್ದಾರೆ. ಸೊ ಈ ಕತೆ ನನಗೆ ಬಂದಾಗ ಆ್ಯಕ್ಚುಲಿ ತುಂಬ ಎಕ್ಸೈಟ್ ಆಯಿತು, because ಒಂದು ಆರ್ಟಿಸ್ಟಿಕ್ ಸೈಡ್ ಆಫ್ ಮೀನಾ ಒಂದು ಆ, ಈ ಕಥೆಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟ ಆಯಿತು. ಆ್ಯಂಡ್ ಅಚ್ಯುತ್ ಸರ್ ಮಗಳ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಒಂದು ಈ ಅಪ್ಪ ಮಗಳದೊಂದು ಜರ್ನಿ ಈ ಸಿನಿಮಾದಲ್ಲಿದೆ. ಆ್ಯಂಡ್ ತುಂಬ ಒಂದು powerful and bold, energetic character. So ತುಂಬ ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ಟು ಪ್ಲೇ, ಆ್ಯಂಡ್ ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ಎಕ್ಸೈಟ್ ಆಗಿದ್ದೀನಿ ಅದನ್ನು ಯಾವ ಥರ ಪ್ಲೇ ಮಾಡ್ತೀನಿ. ಸೊ ಆ ಒಂದು ಜರ್ನಿ ಇದ್ದೀನಿ.
ಆ ಪಾತ್ರಕ್ಕೆ ಏನಾದರೂ ಸ್ಪೆಸಿಫಿಕ್ ಆಗಿ ಒಂದು ಸಿದ್ಧತೆ, ಪ್ರಿಪ್ರೇಷನ್ಸ್, ಮೆಂಟಲಿ, ಫಿಸಿಕಲಿ ಆ ಥರ ಏನಾದರೂ ಬೇಕಾಯ್ತಾ?
ಆಮ್, ಅಂದ್ರೆ ಆ, ಪಾತ್ರದ ಇನ್ಸ್ಪಿರೇಷನ್ ನೀವುಗಳೇ. ಯಾಕಂದ್ರೆ ನನ್ನ ಪಾತ್ರ ಬಂದು ರಿಪೋರ್ಟರ್ ಪಾತ್ರ, ಈ ಫಸ್ಟ್ ಟೈಮ್ ಅಂತ ಒಂದು ಆ, ಈ ಆ, ಈ ಜರ್ನಿಗೆ. ಸೊ ನೀವುಗಳನ್ನೇ ಇನ್ಸ್ಪಿರೇಷನ್ ತಗೊಂಡು ನೀವು ಯಾವ ಥರ ಇರ್ತೀರ ಅದನ್ನ ನೋಡಿಕೊಂಡು ಮಾಡ್ತಾ ಇದ್ದೀನಿ.
Thank you, thank you.